ಏನ ಗಾಂಡಿಲ್ಲದ ಹಡ್ದಾಳನ?
ಇಲ್ಲ ಇಲ್ರಿ.
ತಮ್ಮ ಗಾಂಡಿಲ್ಲದ ಅವ್ರಿಗೂ ಅಲ್ಲಿ ಹಡ್ಯಾಕ ಮೇಲಿಲ್ಲ.
ಹಡ್ಯಾಕ ಮೇಳಿಲ್ಲ,
ಮತ್ತ ನಾ ಇಲ್ಲದ ಈ ಮಸಬಿನಾಳ ವಿದ್ಯಾಗೂ ಹಡ್ಯಾಕ ಮೇಲಿಲ್ಲ.
ಈಕಿಗೂ ಹಡ್ಯಾಕ ಬರಂಗಿಲ್ಲ.
ಮೇಳಿಲ್ರಿ.
ನಾ ಇಲ್ಲದ ಮಸಬಿನಾಳ ವಿದ್ಯೆ ಹಡಿತಾಳನ?
ಏ ಹಡ್ಯಾಕ ಮೇಳಿಲ್ಲ.
ನಾ ಎಲ್ಲರ ಜೇರ ಕಡ್ತಾ ಇರ್ಲಿಕ್ಕ ತಮ್ಮ ಈ ಹೊಯ್ಕೆ ಹೊಟ್ಯಾಗ ಒಂದು ಮಳಿ ಹುಳ ಹುಳಾಸುಲಿಕ್ಕೆ ಹುಟ್ಟಾಕ ಮೇಲಿಲ್ಲ.
ಏನಾಕಿತು? ಹುಳಾನು ಹುಟ್ಟಂಗಿಲ್ರಿ.
ಮೊದಲ ಗಂಡ ಅಂಬು ಅಂತವ್ ನಿನಗ ಮಗಲಾಗಬೇಕ.
ಬೇಕು ಬೇಕ್ರಿ.
ಅವಾಗ ನೀ ಹಡಿತಿ, ಎಲ್ಲ ಮಾಡ್ತಿ, ಸಂರಕ್ಷಣೆ ಮಾಡ್ತಿ.
ಹೌದ, ಗಂಡ ಇದ್ದಾಗ.
ಯಾವಾಗ ಗಂಡನ ತೇಕ ನೀ ಬಂದೆ ಅಂದ್ರ ಅವಾಗ ನೀ ಸಂರಕ್ಷಣೆ ಹಿಂದಾಗಡೆ ಮಾಡಿದಿ.
ಹೌದ
ನಿಮ್ಮ ಪರಮಾತ್ಮ ಎಲ್ಲಿ ಅದಾನಂತ ಕೇಳ್ತಾಳ.
ಹ್ಞೂ, ಎಂಥವದಾನಂತ ಕೇಳ್ತಾಳ.
ಮತ್ ಹೊಳ್ಳಿ ಏನ್ ಹಾಡ್ತಾಳ?
ಕೂಡಿದಂಥ ಸಭಾದಾಗ ಹಾಡಿ ನಾನು ಹೇಳ್ತೀನಿ ಅಂತ ಹೇಳ್ತಾಳ ತಮ್ಮ.
ಮನೆಯಲ್ಲಿ ದೇವರಿದ್ದ ಮರತ ಮರಿಗೆ ಬಿದ್ದ, ಹೊರಗ ಹುಡುಕಿದ್ರೆ ಎಲ್ಲಿ ಸಿಗಬಹುದು ಅಂತಾಳ ಮತ್.
ಹೌದಲ್ಲ? ಸಭಾ ಸಭಿಕರಿಗೆ ಶಿರವಾಗಿ ಹೇಳ್ತೇನೆ, ದೈವ ತಾಯಿ ತಂದೆ ಹೌದು, ಮನೆಯಲ್ಲಿ ದೇವರಿದ್ದ ಮರತ ಮರಿಗ ಬಿದ್ದ ಹೊರಗೆ ಹುಡುಕ್ಯಾಡಿದ್ರೆ ಎಲ್ಲಿ ಸಿಗಬಹುದು ಅಂತ ತಾನ ಹೇಳಕತ್ತಾಳ ತಮ್ಮ ಪದ್ಯ ರೂಪದಾಗ.
ಹಾ ಹೌದ, ಹೊರಗ ಹುಡುಕಿದ್ರೆ ಎಲ್ಲಿ ಸಿಗಬಹುದು ಅಂತಾಳ. ಹಂಗ
ಮತ್ತ ಮಾತಿನಾಗ ಏನಂತ ಹೇಳ್ತಾಳು?
ಏನ್ ಹೇಳ್ತಾಳ?
ದೈವ ದೇವರ ತಾಯಿ ತಂದೆ ಹೌದು, ಮನೆಯಲ್ಲಿ ದೇವರಿದ್ದ ಮರತ ಮರಿಗೆ ಬಿದ್ದ ಹೊರಗೆ ಹುಡುಕಿದ್ರೆ ಎಲ್ಲಿ ಸಿಗಬಹುದು ಅಂತ ಹೇಳ್ತಾಳ ತಮ್ಮ.
ಹಾ, ಅದಕ್ಕ ಹುಚ್ಚಿ ಅಂದಿಲ್ಲ ನೀ.
ಏ ಹುಚ್ಚಿ, ಮನ್ಯಾಗ ದೇವ್ರ ಇದಾನಂತ ಹೇಳಕ್ಕು ನೀನದಿ, ಮತ್ತ ಇಲ್ಲ ಪರಮಾತ್ಮ ಅನ್ನಕ್ಕು ನೀನದಿ.
ಹಾ, ಎಲ್ಲಿ ನಾನು ತೋರ್ಸತ್ತ ನೀನ.
ಇನ್ನೊಮ್ಮೆ ಹುಡುಕ್ಯಾಡ್ಕೊಂಡು ಬಾ, ದೇವ್ರೇನ ಮನ್ಯಾಗ ಅದಾನೋ ಏನು ಇಲ್ಲೋ, ದೇವ್ರ ಅದಾನಂತ ಹೇಳೋಕೆ ನೀನದಿ, ಇಲ್ಲತ್ತ ನೀನದಿ.
ಹಾ, ಅದಕ್ಕ ನಿನ್ನಲ್ಲಿ ಹಾನು ನೀ ನೋಡಿಲ್ಲ, ಎಲ್ಲಿ ಹುಡುಕಿದಾರಿಲ್ಲ.
ಏ ಮಣ್ಮುಖ ಮಣ್ಮುಖ ಹಾವಿನ ಗತ್ಲೆ ಯಾಡ ಮಾಡಕ್ ಹೋಗ್ಬೇಡ ದಗದ.
ಹಾ,
ಮಣ್ಮುಖ ಹಾವು ಏನ್ ಮಾಡ್ತೈತಿ ಮಾಸ್ತರ?
ಏನ್ ಮಾಡ್ತೈತೆ?
ಆರು ತಿಂಗಳ ಆ ಕಡೆ ಮೇಯ್ತೈತಿ, ಆರು ತಿಂಗಳ ಈ ಕಡೆ ಮೇಯ್ತೈತಿ.
ಹಾ, ಹೌದ,
ಹಂಗ ನಡಿಸಾಳ ಆ ನಾಟಕ.
ಹಂಗ ಮಾಡಬೇಡ.
ಒಂದೀಟ ಪದ ಹಾಡಿ ಹಿಂದಾಗಡೆ ತಗೊಂಡು ಮಾಸ್ತರ್ ನಡಿ.
ಹಾ,
ಏ ಹತ್ತು ಮಂದಿ ದೈವ ಕೂಡಿ ಹಾಡುದಕ್ಕ ಕರ್ಸರಿ ನಮಗ. ಏ ಹಾಡಿನ ಅರ್ಥ ಹಾಡಿನ ಮುಕ್ಕಳಾಗ ಸಿಕ್ಕ ಬಿದ್ದತಿ. ಸಿಕ್ಕದ ಉಚ್ಕೋಬೇಕನ್ನದ್ರೊಳಗ ಗದ್ದಲ ಬ್ಯಾರೆ ಎದ್ದತಿ. ಗದ್ದಲ ಗುದಲಿಂಗಪ್ಪ ಜೀವತ ದೇವರ ಈಕೆಗೆ ಗುದ್ದೇತಿ. ಏ ಇದ್ದ ದೇವರ ಇದ್ದಲೆ ಮರೆತು ಬಿದ್ದ ದೇವರ ನೆನಸ ತಾಳು. ಈಗ ಮುದ್ದನ ಮುಣುಗು ಹೊತ್ತ ಬಂತ ಎಂತ ಪದ್ಧತಿಯ.
ಏ ಪದ್ಧತಿ ಅಂತ ಮುನಿಗೆ ಹೋತ ಮುದಕ ಮಾತ್ರ ಸಣೆ ಬಂತು. ಏ ಮಾಯದ ಬಲಿ ಜಾಗಕ್ಕೆಲ್ಲ ಸುತ್ತ ಹಾಕಿದೀಯ. ಮಾಯ ಏಳನೇ ಪರದಿ ಒಳಗ ಹೇಸಿ ಮನಸ ಹೊಕ್ಕತಿ. ಕಾಯ್ದೆ ನ್ಯಾಯ ಮಾಡು ಪುಣ್ಯಾತ್ಮಗ ಕಳಾಶಿಕತಿಯ. ಏ ಕಳೆದ ದಿನಸನ ಉಳಿದರ ಹೋಯ್ತು, ಉಳಿದ ದಿನಸನ ಮುಕ್ತಿನೇ ಆಯ್ತು. ಈಗ ಕಳೆದ ವಸ್ತು ಒಳ್ಳೆ ಶುಕ್ರ ಬಹಳ ದ್ವಾಕಿತೀಯ.
ಜಿಯಾ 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 ಜಿಯಾ
ಈಗ ಕಳೆದ ವಸ್ತು ಒಳ್ಳೆ ಶುಕ್ರ ಬಹಳ ದ್ವಾಕಿತೀಯ.
ಜಿಯಾ ಜಿಯಾ ಜಿಯಾ
ಏ ಜ್ವಾಕಿಲಿರುವ ವಸ್ತು ಇದು ಬೇಕಾದವರಿಗೆ ಸಲ್ಲತಾತೀಯ. ಏ ಬ್ಯಾಡಂದ ಬಡವಾಗ
ಬರುವಾಗ ಬಡತನ ಎಂದು ಹಿಂಗಿದೀಯ.
ಬಡವ ದುಡದ ತಂದ ಕೂಲಿನ ಕುಂತ ಇದನ್ನ ನುಂಗೇತಿ. ನುಂಗಿದ ಬಳಕ ಯಾರ ಕೇಳಬೇಕು ನಿಂದು ಹಂಗತಿ. ಏ ಹಂಗಿಂಗ ಅನ್ಲಾಕೇನ ಹೆಂಗಾದ್ರೂ ಗೆಳೆಯವ ನಾನು. ಈಗ ಮಂಗನಾಗೆ ಶವರಿಗೆ ನೋಡಲಿಂಗ ಬ್ಯಾರಿತೀಯ.
ಜಿಯಾ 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 ಜಿಯಾ
ಲಿಂಗ ಇಲ್ಲದ ಅಡ್ಮುಟ್ಟ ಬಾವಿಗೆ ಕರ್ಕೊಂಡು ಹೋದಳ ಗವಿಗೆ ಮುರುವ ಚೊಚ್ಚಿ ಕಿವಿಗೆ ಕಳ್ಳಾರ
ಮಯಲಿ ಮಯಲಿ
ಕಲರ ಬಯಲಿ
ಏನ ಗೊತ್ತ ನಾಗೇಶ ಪೋರಿಯ. ಪ್ಯಾಲಿ ಕರ್ಕೊಂಡು ಹೋದ ಕೋಲಿಗೆ ಬಲಂದ್ರ ಬಾಲಿಗೆ ಬಿದ್ದತ ಕಾಲಿಗೆ ಹತ್ತತ
ಹೋಗಿ ಗೋಗಿ ಕೆಳಗೋಗಿ ಹೋಗಿ ಗೋಗಿ
ಬಾಳರ
ಊಟ ಕುಡದೆ ಈಕಿ ಬಸರಾಗಿಯ.
ಏನಾತಮ್ಮ?
ಯಾಕಂದ್ರ ನಮ್ಮ ಕವಿ ಏನಂತ ಕೇಳ್ತಾನಂದ್ರ ಮಾಸ್ತರ,
ಏನ್ ಕೇಳ್ತಾನ್ರಿ?
ಕೂಟ ಕೂಡಿದ್ರನ ಬಸರಾಗೋದು ಕಠಿಣ ಐತಿ ಈಗಿನ ಕಲಿಯುಗದಾಗ.
ಹೌದು,
ಕೂಟ ಕೂಡಿದ್ರನ ಬಸರಾಗೋದು ಕಠಿಣ ಐತಿ.
ಹಾ,
ಆದ್ರ ನಿಮ್ಮಕ್ಕಿ ಒಬ್ಬಾಕಿ ಕೂಟ ಕೂಡಲಾರದ ಬಸರಾಗ್ಯಾಳ ಅಂತ ಹೇಳ್ಯಾಳ ನಮ್ಮ ಕವಿ.
ಕವಿಗಳು ಹೇಳ್ಯಾರ.
ಕೂಟ ಕೂಡಲಾರದ ಬಸರು ಯಾ ಹೆಣ್ಮಗಳಾಗ್ಯಾಳ, ಆಕೆ ಹೆಸರು ಏನೈತಿ?
ಹೌದು, ಹಾ, ಕೂಟ
ಹೌದಲ್ಲ? ಹೇಳ್ತಾಳ ಮಾಸ್ತರ್, ಕೂಡಲೇ ಈಕೆ ಬಸರಾಗಿಯ.
ದಿಯ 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 ದಿಯ.
ಏ ಬಸರಾಗಕ್ಕೆ ಬಸರಾದಳು ಕಸರು ಸೇರಿ ಗುರು ಬಸವಾಗ.
ಯಾಕಂದ್ರ ಮೈಕದವ್ರಿಗೆ ಏನು ಕೇಳ್ಬೇಕಂದ್ರ ಮಾಸ್ತರ, ಇದಕ್ಕೊಂದು ಏನರ ತಂದ ಜೋಡಿಸ್ರಿ ಒಂದಿಟ್ಟ.
ಏನ್ ಕೇಳ್ಬೇಕ್ರಿ? ಹೌದು,
ಯಾಕಂದ್ರ ಸರ್ತಿಗೊಮ್ಮೆ ಅವು ತೆಳಕ ಬಿದ್ದಾಕ ಅಂದ್ರೆ ಮೇಲ್ ಕೊಂಡಂಗಿಲ್ಲ ಮಾಸ್ತರ್, ಹಂಗದ.
ಹೇಳ್ಕೊಂಡಂಗಿಲ್ಲ.
ಹೌದಲ್ಲ?
ಹೌದು.
ಹಿಡ್ಕೊಂಡು ಕುಂಡಿರ್ತೈತಿ, ಅದು ಬಿಡಂಗಿಲ್ಲ.
ಏ ಬಸರಾಗಕ್ಕೆ ಬಸರಾದ್ರು ಕಸರು ಸೇರಿ ಗುರು ಬಸವಾಗ, ಏ ಹುಟ್ಟು ಜೇನಿನ ಹುಣ್ಣಿನಂಗ ಜೋತ ಬಿದ್ದತಿ. ಶಾನ್ಯ ಡಾಕ್ಟರ್ ನನ್ನ ಮಾಯ ಹೋದ ಮುಂದಾತೆ, ಮ್ಯಾಲ್ಯಾಕ ನೋಡ ಇದು ಮುನ್ನುಡಿಯದತಿ.
ಬೇದ ದೇವರೇ ಮಾಡ್ತು, ಬೇದ ದೇವರ ನಡ್ಸಲಾತು. ಈಗ ಮುದ್ದಲ ಮುನ್ಮ ಹೊಟ್ಟ ಬಂದ ಎಂತ ಪದ್ಧತಿ. ಜಯ ಜಯ ಜಯ.
ಮತ್ತೇನ್ ಕೇಳ್ತಾರ ತಮ್ಮ?
ಏನಂತ ಕೇಳ್ತಾಳ್ರಿ ಮಾಸ್ತರ?
ದ್ವಿತೀಯ ಆದಿತ್ಯ ಹೊಟ್ಟಿಲೆ ಕಲ್ಲ ಮಣ್ಣು ಜಾಗ, ಇದು ಜಾಗ ಎಲ್ಲ ಹುಟ್ಟಬೇಕಾದ್ರ
ಹೌದಲ್ಲ? ಏನಾಗೈತತ್ರಿ ಮಾಸ್ತರ?
ಏನೂ ಹೇಳಿ ಹೊಳತ್ತಮ್ಮ, ಹೆಣ್ಣಿನಿಂದ ಹುಟ್ಟೈತಲ್ಲ.
ಯಾಕಂದ್ರ ನೋಡು, ಹೆಣ್ಣಂಬುವಂಥದ್ದು ಒಂದು ಹೆಚ್ಚಿಗೆ ಐತತ.
ಹ
ಗಂಡಿನಿಂದ ಏನು ಸಜ್ಜಾಗಿಲ್ಲತ್ತ ಮಾಸ್ತರ್, ಗಂಡಿನಿಂದ ಏನೂ ಸಜ್ಜಾಗಿಲ್ಲತ್ತ, ಹೆಣ್ಣಿನಿಂದ ಎಲ್ಲ ಹುಟ್ಟೈತತ್ತ ಹೇಳ್ತಾಳ ಮಶಿವನಾಳ ವಿದ್ಯಾ.
ಹ ಹಾ ಆದಿ ಕಶ್ಯಪನ ಹ್ಯಾಂಡ್ರೋನ್ ಯಾರವ್ರು?
ಯಾಕಂದ್ರ ದ್ವಿತೀಯ ಆದಿತ್ಯ ಹೊಟ್ಟಿಲಿ ಈ ಕಲ್ಲು ಮಣ್ಣು ಜಗ ಗಾಳಿ ಗಿಡಗಂಟಿ ಎಲ್ಲ ಹುಟ್ಟೈತತ್ತ ಹೇಳ್ತಾಳ ಮಾಸ್ತರ್.
ಏನಾಗೈತಿ? ಹೇಳಾಕತ್ತಾರ್ರಿ.
ಯಾಕಂದ್ರ ದ್ವಿತೀಯ ಆದಿತ್ಯ ಹೊಟ್ಟಿಲಿ ಅಂದ್ರ ಹದಿಮೂರು ಮಂದಿ ಅದಾರತ್ತಿವ್ರ.
ಯಾರವ್ರ?
ಹದಿಮೂರು ಮಂದಿಗೆ ಎಲ್ಲ ಹುಟ್ಟೈತತ್ತ ಹೇಳ್ಕೊತ ನಡ್ದಾಳ ತಮಾಯಿಕಿ.
ನಡ್ದಾರ ನಡ್ದಾರ್ರಿ.
ಹದಿಮೂರು ಮಂದಿ ಎಲ್ಲ ಅವ್ರು ಹಡಿಬೇಕಾದ್ರ ಅವ್ರೇನ ಗಾಂಡಿ ಇಲ್ಲದ ಹಡ್ದಾರ ನಮ್ಮ ಮಾಸ್ತರ್ ಅಲ್ಲಿ.
ಹಾ, ಗಂಡ ಬೇಕ್ರಿ.
ಏ ದ್ವಿತೀಯ ಆದಿತ್ಯ ಅಂದ್ರ ಅವ್ರು ಹದಿಮೂರು ಮಂದಿಗೆಲ್ಲ ಆದಿ ಆದಿ ಕಶ್ಯಪ ನಾವು ಒಬ್ಬ ಹೆಂಡ್ರ ಗಂಡದಾನ ಅಲ್ಲಿ ಮಾಸ್ತರ್.
ಹೌದ್, ಗಂಡ ಅದಾನ್ರಿ.
ಆದಿ ಕಶ್ಯಪ ಗಾಂಡಿದ್ದಾಗ ಹದಿಮೂರು ಮಂದಿಗೆ ಗಾಂಡಿದ್ದಾಗ ಅವ್ರ ಬಸರಾಗಿ ಕಲ್ಲು ಮಣ್ಣು ಜಗ ಎಲ್ಲ ಹುಟ್ಟೈತತ್ ಈಗ ಹೇಳ್ತಾಳ ಅಂದ ಒಳಕ.
ಏನಾಗೈತಿ? ಹೌದ,
ಆದಿ ಕಶ್ಯಪ ಅಲ್ಲಿ ಗಂಡದಾನು, ಅದರ ಸಂಬಂಧ ಅವ್ರು ಹಡಿಬೇಕಾಗೈತೆ ಅಲ್ಲಿ.
ಗಂಡ ಅದಾನ್ರಿ.
ಆಕೆನ ಗಾಂಡಿಲ್ಲದ ಹಡ್ದಾಳನ ತಮ್ಮ, ಗಾಂಡಿಲ್ಲದ ಅವ್ರಿಗೂ ಅಲ್ಲಿ ಹಡ್ಯಾಕ ಮೇಲಿಲ್ಲ.
ಇಲ್ಲ ಇಲ್ರಿ, ಹಡ್ಯಾಕ ಮೇಳಿಲ್ಲ,
ಮತ್ತ ನಾ ಇಲ್ಲದ ಈ ಮಸಬಿನಾಳ ವಿದ್ಯಾಗೂ ಹಡ್ಯಾಕ ಮೇಲಿಲ್ಲ.
ಈಕಿಯೂ ಐಡಿಯಾಕ ಬರಂಗಿಲ್ಲ.
ಮೇಳಿಲ್ರಿ.
ನಾ ಇಲ್ಲದ ಮಸಬಿನಾಳ ವಿದ್ಯೆ ಹಡಿತಾಳನ?
ಏ ಹಡ್ಯಾಕ ಮೇಳಿಲ್ಲ.
ನಾ ಎಲ್ಲರ ಜೇರ ಕಡ್ತಾ ಇರ್ಲಿಕ್ಕ ತಮ್ಮ, ಈ ಈಕೆ ಹೊಟ್ಯಾಗ ಒಂದು ಮಳಿ ಹುಳ ಹುಳಾಸುದಿಕ್ ಹುಟ್ಟಾಕ ಮೇಲಿಲ್ಲ.
ಏನಾಕೇತು? ಹುಳಾನು ಹುಟ್ಟಂಗಿಲ್ರಿ.
ಹೌದಲ್ಲ?
ಹೌದ,
ಮಳಿ ಹುಳಾಸುದಿಕ್ ಹುಟ್ಟಾಕ ಮೇಲಿಲ್ಲ.
ಮೊದಲು ಗಂಡ ಅಂಬು ಅಂತವ್ ನಿನಗ ಮಗಲಾಗಬೇಕ.
ಬೇಕ್ ಬೇಕ್ರಿ.
ಅವಾಗ ನೀ ಹಡಿತಿ, ಎಲ್ಲ ಮಾಡ್ತಿ, ಸಂರಕ್ಷಣೆ ಮಾಡ್ತಿ.
ಹೌದ.
ಯಾವಾಗ ಗಂಡನ ತೇಕ ನೀ ಬಂದಂದ್ರ ಅವಾಗ ನೀ ಸಂರಕ್ಷಣೆ ಹಿಂದಾಗಡೆ ಮಾಡಿದಿ, ಅನ್ಕೂತನ ನೀ ಮಾಡಾಕ ಮೇಲಿಲ್ಲ.
ಗಂಡ ಇದ್ದಾಗ ಹೌದ. ಮಾಡಾಕ ಮೇಳಲ್ರಿ.
ಹೌದಲ್ಲೋ?
ಹೌದ.
ನನಗೊಂದು ಮಾತು ಖಾತ್ರಿದಿಂದ ಏನು ಹೇಳ್ತಾಳ ಗೊತ್ತೈತಿ ಮಾಸ್ತರ್?
ಏನು ಹೇಳಾಕತ್ತಾರ್ರಿ?
ಒಂದು ಮಾತು ಏನು ಕೇಳ್ತಾಳ?
ಏನ್ ಕೇಳ್ತಾರ್ರಿ?
ನಿನ್ನ ಗಂಡ ಎದುರಾಗದಾನ, ಯಾಕಂದ್ರ ಅವ ಸೀರೆ ಹುಟ್ಟಿರಬಾರ್ದು, ಹೆಣ್ಣಿನ ಸನಿದಾಗ ಬಂದಿರಬಾರ್ದತ್ತ.
ಹೌದ. ಹೌದ.
ಹಂಗೆಲ್ಲರ ನೀ ಗಂಡ ಬೆಳೆಸವಿದ್ರ ಬೆಳೆಸು, ನೀ ಬೆಳೆಸ್ಲಿಕ್ಕ ನೀನು ಒಬ್ಬ ಹೆಣ್ಣಾತ ನನಗೆ ಹೇಳ್ತಾಳೆ.
ಹೌದ. ಹೇಳಾಕತ್ತಾರ್ರಿ.
ಹೌದಲ್ಲ?
ಹೌದ.
ಯಾಕಂದ್ರೆ ನೋಡು, ನಿನಗ ಒಂದು ಮಾತು ಏನು ಹೇಳ್ತಾನ ಮಸಬಿನಾಳ ವಿದ್ಯಾ, ನಿನ್ನ ಹೆಣ್ಣಾಟ ಹೆಚ್ಚಿಗೆ ಇದ್ರ ದೊಡ್ಡಕ್ಕಿದ್ರ ಜಗದಾಗ ಜಗ ಎಲ್ಲ ಹಾಕಿದಿಂದ ಹುಟ್ಟಬೇಕಾದ್ರ ಹೆಣ್ಣಿನಿಂದ ಹುಟ್ಟೈತೆ ಅಂತ ಹೇಳ್ತಿ.
ಏನ್ ಹೇಳ್ಬೇಕಾಗೈತಿ? ದೊಡ್ಡ ಹಾಕಿದ್ರ ಹುಟ್ಟಬೇಕಾದ್ರ ಹೇಳಾಕತ್ತಾರ್ರಿ.
ಆದ್ರೆ ನಿನಗೊಂದು ಮಾತು ಖಾತ್ರಿ ಕೊಟ್ಟು ಏನು ಹೇಳ್ತಾನ ಗೊತ್ತೈತೇನ?
ಏನ್ ಹೇಳಾಕತ್ತೀರಿ?
ನಿನ್ನ ಹೆಣ್ಣು ಬಂದ ನಮ್ಮ ಗಂಡಿನ ಸಹಾಯ ಕೇಳಿರಬಾರದು.
ಕೇಳಿರ್ಬಾರ್ದು.
ನಿಮ್ಮ ಹೆಣ್ಮಕ್ಳು ಬಂದ ನಮ್ಮ ಗಂಡಿನ ಸಮಕ ಬಂದ ಕಾಲ ಬಿದ್ದು ಅವ್ರ ತೇಕ ಕೇಳಿರಬಾರ್ದು, ಸಹಾಯ ಮಾಡತ್ತ ಅವ್ರನ್ನ ಕೇಳಿರಬಾರದು, ಅವ್ರನ್ನ ಬೇಡಿರಬಾರ್ದು.
ಹೌದ. ಕೇಳಿರಬಾರ್ದು. ಕೇಳಿರಬಾರ್ದು.
ಹಂಗೆಲ್ಲಾರ ನೀವು ದೊಡ್ಡಕ್ಕೆ ಆಗಿದೆ ಅಂದ್ರ, ಜಗದಾಗ ನೀ ಹೆಚ್ಚಾಗಿದೆ ಅಂದ್ರ ಹೇಳ, ಇವತ್ತು ನೀ ಸಲಗೇರಿ ಊರಾಗ ಹೆಚ್ಚಾಗಿ ಹೋಗು.
ಆಗಿದ್ರ ಹೌದ. ಹೆಚ್ಚಾಗಿ ಹೋಗಲ್ರಿ.
ಹೆಂಗ?
ಹೆಂಗ್ರಿ?
ಗಂಡನ ಸಹಾಯ ಕೇಳಿರಬಾರ್ದು, ಗಂಡಕ್ಕೆ ತೇಕ್ ಹೋಗಿ ನೀ ಕಾಲು ಬಿದ್ದಿರಬಾರ್ದು, ನನ್ನ ಕಾಪಾಡಂತ ನೀ ಬೇಡಿರಬಾರ್ದು.
ಹೌದ. ಹೌದ. ಬೇಡಿರಬಾರ್ದು.
ಮಸಬಿನಾಳ ವಿದ್ಯಾ, ಹಂಗೇನಾರ ನೀ ಹೆಚ್ಚಾಗಿ ಹೋಗಕ್ಕೆಂದ್ರ ಹೋಗಿ ಇವತ್ತು ನೋಡುನು ತಮ್ಮ ಹೆಣ್ಣು ಹೆಚ್ಚು ಮಾಡಾಕ ಬಂದಾಳು.
ಹೌದ. ಹೌದ ಹೌದ್ರಿ. ಹೌದ.
ನಮ್ಮ ಪರಮಾತ್ಮನ ಸಹಾಯ ಇಲ್ಲದ, ನಮ್ಮ ಗಂಡಿನ ಸಹಾಯ ಇಲ್ಲದ, ನಮ್ಮವ್ರು ಯಾರು ಇವರಿಗೆ ಸಹಾಯ ಮಾಡದ ಇವ್ರು ಹೆಂಗ ದೊಡ್ಡವರಾಗ್ಯಾರ ನೋಡುನು ಹೇಳ್ತಾಳ.
ಹೌದ. ನೋಡೋನು ನೋಡೋನು ರೀ.
ಹೌದಲ್ಲ?
ಹೌದ.
ಯಾಕಂದ್ರ ಇನ್ನೊಂದು ಮಾತು ಏನಂತ ಕೇಳ್ತಾಳು, ಗಣಪತಿದ ಒಂದು ವಿಷಯ ಕೇಳ್ಯಾಳ, ಅದ್ರಾಗ ಮತ್ತ ಜೋಕುಮಾರದ ಒಂದು ವಿಷಯ ಇಟ್ಟಾಳ.
ಏನ್ ಕೇಳ್ತಾರ್ರಿ? ಹೌದ. ಹೌದ್ರಿ.
ಮತ್ತ ಗಣಪತಿನಿಗ ಸದ್ದು ಕುಬಸದಾಗ ತರಬೇಕಾದ್ರೆ ಹೆಂಗ ತಂದಾನು, ಏನಾಗೈತ ಅವಂದತ್ತ ಕೇಳ್ಯಾಳ ತಮ್ಮ.
ಹೌದ. ಹೌದ ಹೌದ್ರಿ.
ಮತ್ತ ಅವ ಮೊದಲ ಏನ ಗಣಪತಿ ಇದ್ದೋ ಏನ, ಮೊದಲ ಅವನ ಹೆಸರು ಏನಿತ್ತು ಅಂತ ಕೇಳ್ಯಾಳು.
ಕೇಳಾಕತ್ತಾರ್ರಿ.
ಇನ್ನೊಂದು ಮಾತು ಏನು ಕೇಳ್ಯಾಳ ಅಂದ್ರ ಮಾಸ್ತರ, ಇವ್ರ ಅವ್ವಗಳೆಲ್ಲ ಹುಲಿ ಮೇಲೆ ಕೂತಾರತ್ ನೋಡು ತಮ್ಮ.
ಏನ್ ಕೇಳಾಕತ್ತಾರ್ರಿ? ಹೌದ ಹೌದ ಹೇಳಾಕತ್ತಾರ್ರಿ.
ಈಕೆ ಬಂದಾಳ ಪಿಚ್ಚಗಣ್ಣಿನ ಪೀರಿ ವಿದ್ಯಾ ಬಂದಾಳು.
ಹೌದ.
ಏನಂತಾಳ ಗೊತ್ತೈತೇನ?
ಏನ್ ಆತಾರ್ರಿ?
ನಮ್ಮ ಅವ್ವಗಳೆಲ್ಲ ಹುಲಿ ಮೇಲೆ ಬಂದಾರು ನೋಡು, ನಂದೆಟ್ಟು ಡಿಗ್ರಿ ಐತಿ, ಮತ್ತು ನಿಮ್ಮ ಅಪ್ಪಗಳು ಇಲಿ ಮೇಲೆ ಬಂದಾರು, ಯಾಕೆ ನೀವು ಇಲಿ ಮೇಲೆ ಬಂದ್ರಿ?
ಹೌದ. ಹೌದ. ಕೇಳಾಕತ್ತಾರ್ರಿ.
ಇಲಿ ಆದವ ಯಾರದಾರು ಅಂತ ಕೇಳಾತಾಳ ತಮ್ಮ ಮಸಬಿನಾಳ ವಿದ್ಯಾ.
ಹೌದ.
ಹೌದಲ್ಲೋ?
ಹೇಳೋನು ರೀ.
ಏ ಹೇಳೋಲ್ಲ, ಕೇಳ್ಯಾಳ ಅಂದ ಮೇಲೆ ಕೇಳಬೇಕಾಗೈತಿ.
ಹೌದ ಹೌದ.
ಪಕ್ಕ ಹೇಳೋಣ, ಯಾಕಂದ್ರ ಅವ್ ಯಾರಿಂದ ಹುಟ್ಟ್ಯಾನ, ಯಾರಿಗೆ ಹುಟ್ಟ್ಯಾನ, ಯಾರದಿಂದ ತಯಾರಾಗ್ಯಾನು
ಹೌದ.
ಹೌದ್.
ಹೇಳೋಣ ತಮ್ಮ. ಯಾಕಂದ್ರ ನೋಡು, ಒಂದು ಮಂಗಲ ಮೂರ್ತಿನ ಮಾಡಿ ನಂಬು ಅಂತದ ಇವರು ಪಾರ್ವತಿಗೆ ಸೊಕ್ಕು ಬಂದೈತಿ ತಮ್ಮ.
ಏನಾಗೈತ್ರಿ? ಹೌದ್ ಹೌದ್ ಬಂದೈತ್ರಿ.
ಯಾಕಂದ್ರ ನೋಡು, ಪಾರ್ವತಿ ಮಂಗನ ಮೂರ್ತಿನ ಮಾಡ್ಯಾಳ ಕರೆ, ಪಾರ್ವತಿಗೆ ಸೊಕ್ಕು ಬಂದಿಲ್ಲ.
ಹೌದ್, ಏನಾಗೈತ್ರಿ? ಯಾರಿಗೆ ಸೊಕ್ಕ
ಏನಾಗೈತಿ?
ಈ ಮಸಬಿನಾಳ ವಿದ್ಯಾಗ ಬಂದೈತಿ ನೋಡು ಸೊಕ್ಕ ತಮ್ಮ ಇವತ್ತು.
ಬಂದೈತ್ರಿ? ಹೌದ್,
ಈ ಹುಡುಗಿ ಸೋಕ ಬಂದೈತಿ.
ಯಾಕಂದ್ರ ನನ್ನದೊಂದು ತಯಾರಾಗ್ಯಾನ ಗಣಪತಿ ಅಂಬುವಂಥದ್ದು ಇವ್ರಿಗೆ ಸೊಕ್ಕು ಬಂದೈತಿ.
ಸೊಕ್ಕ ಬಂದೈತ್ರಿ.
ಆಕೆ ಪಾರ್ವತಿಗೂ ಸೊಕ್ಕು ಬಂದೈತಿ. ಆಕೆ ಏನು ಮಾಡ್ಯಾಳು?
ಅವ್ರೇನ್ ಮಾಡ್ಯಾರ್ರಿ?
ಆಕೆ ತಗದ ಬೇರೆ ಮಾಡ್ಯಾಳ. ಅದನ್ನೆಲ್ಲ ಹೇಳೋಣ ತಮ್ಮ, ನಡಿಲಿ ಒಂದೆರಡು ಸಣ್ಣ ಹಂಗ.
ನಡಿಲ್ರಿ.
ಏ ಮಸಬಿನಾಳ ಹುಡುಗಿ ಬಂದ ಮತ್ತೇನ ಕೇಳತಾಳು? ಏ ಗಣಪತಿದ ಒಂದ ವಿಷಯ ತಂದ ಇರ್ತಾಳ ಇದ್ರಾಗ. ಗಣಪತಿ ಯಾರ ಮಗ ಅಂಬುದು ಈಕೆಗೆ ತಿಳಿದ.